ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ. ಅಣ್ಣ ಅಲ್ಲೇ ಇರು, ಬರ್ಬೇಡ.
ಎದಕ್ಕೆ?
ಎದಕ್ಕಂತ ಕೇಳ್ಬೇಡ.
ಹೈ.
ಅಣ್ಣ ಒಳಗ್ ಬಂದ್ರೆ ಮತ್ತೆ ನೋಡಿ ಈಗ. ಕಾಲ್ ತೊಳ್ಕ.
ಎದಕ್ಕೆ?
ಎದಕ್ಕಂತ ಕೇಳ, ಫಸ್ಟ್ ಕಾಲ್ ತೊಳ್ಕೊಂಡ್ ಮನೆಗ್ ಬಾ.
ಹೈ ನಡೆಯ ತಗ.
ಕಾಲ್ ತೊಳ್ಕ.
ಇವಾಗ ಏನಪ್ಪ ಅಂತದ ಇವತ್ತು ದಿನ ಹಂಗವ್ರು ಹಂಗ ಸುಮ್ಕಿರ್ತದ, ಮತ್ತೆ ದೇವ್ರಿಗೆ ಬಂದ್ಬಿಡತ್ತೆ. ಸಾಕ.
ಕೈ ಮಕ ಯಾರಿಗ್ ಬಿಟ್ಟೆ?
ಏ ಇವ್ ದೊಡ್ಡ ಕತೆ. ಆಯ್ತಾ?
ಆಯ್ತ್ ಬಾ. ನಿಂದ್ರಿ ಇಲ್ಲಿ.
ಎದಕ್ಕೆ?
ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಬಾ.
ಬಟ್ಟೆ ಚೇಂಜ್ ಮಾಡಕ್ ಇವ ಬೇಷದವಲ್ಲ.
ಹೇಳ್ದಷ್ಟ್ ಕೇಳು.
ಇವಳು ಯಾತಂತದ ಇವತ್ತು? ಆಯ್ತಾ? ಸಮಾಧಾನ ಆತಲ್ಲ ನಂಗೆ?
ಈಗ ಸಮಾಧಾನ ಆಯ್ತು, ಹೋಗಿ ಕುತ್ಕ.
ನೋಡವ, 10 ರೂಪಾಯಿ ರಾಖಿ ಕಟ್ಟಿ ನೀನು 500 ರೂಪಾಯಿ ಕೇಳಕ್ ಹೋಗ್ಬೇಡ, ನಂತ ರೊಕ್ಕ ನೋಡ.
ನೋಡು, ರಕ್ಷಾ ಬಂಧನ ಐತೆ, ತಂಗಿಯರ ರಾಖಿ ಕಟ್ಟ ಪದ್ಧತಿ ಐತೆ, ಕಟ್ನೋ. ನೀನ್ ಏನೈತೆ ಕೊಡೋದು ಮುಚ್ಕೊಂಡ್ ಕೊಡು. ತಾಂಬ ಕೈ. ರೊಕ್ಕ ಕೊಡು.
ಓ ರೊಕ್ಕಲ್ಲ, ನಾನು ಕೊಡೋ ಗಿಫ್ಟ್ಗೆ ನೀನು ಅಳಬಾರ್ದು ನೋಡು.
ಹಾ ಆಯ್ತು.
ಹೇ, ಎದಕ್ಕೆ ಅಳ್ತಿ? ಮೊದ್ಲು ಹೇಳ್ದೆ ಅಳ್ಬೇಡಂತ. ನಿಂಗೆ ಅಳ್ತಿ ಅಂತ ನಿಂಗೆ ಫೋನ್ ಕೊಡಕ್ ಮನ್ಸಿಲ್ಲ. ನಮ್ಮ ತಂಗಿ ನಗ್ನಗ್ತಾ ಇರಬೇಕು, ಖುಷಿಯಾಗಿರ್ಬೇಕಂತ ನನ್ನ ಆಸೆ. ಇವತ್ತು ರಕ್ಷಾ ಬಂಧನ ಐತಿ, ಇವತ್ತು ಅಳ್ತೀಯಲ್ಲ. ನೀ ಅಳಂಗಿದ್ರ ಈ ಫೋನ್ ನಿನ್ನಗೆ ಕೊಡಲ್ಲ, ಬೇರೆದಾರ ಕೊಡ್ತೀನಿ.
ಅಣ್ಣ ನಾನು ಅಳೋದಿಲ್ಲ, ಕೊಡು ಅಣ್ಣ.
ಹೌದಲ್ಲ?
ಅಳಂಗಿಲ್ಲ, ಕೊಡು.
ಹಾಂ.
ನಮ್ಮಣ್ಣ ಜೀವನದಾಗ ಒಳ್ಳೆ ಕೆಲಸ ಮಾಡಿ ಮುದ್ದಾ ತಂಗಿಗೊಂದು ಐಫೋನ್ ಕೊಡಿಸಿ ಬಿಟ್ಟಿದಾನ.
ಐಫೋನ್ ಅಂತೇಳಿ ಚಾಕ್ಲೇಟ್ ಕೊಡ್ತೀಯಾ?
ಕಾಲ್ ಕೊಡು.
ಎದಕ್ಕ?
ಕೊಡೋಬೇ.
ಹ್ಞೂ ತಗ. Thank you ಅಣ್ಣ.
ನಿಂಗೆ ಏನು ಕೊಡಿಸ ಅಷ್ಟ ಖುಷಿ ಆಕ್ಯದ. ಇರ್ಲಿ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಹಲೋ, ಹೇಳಪ್ಪ. ಕಣ್ಣೆ? ಹಾಂ ಹಾಂ ಹಾಂ, ಯಮನೂರ್ ಮಗಳನ? ಹ್ಞೂ, ಸಣ್ಣಕ್ಕೆ ಹಿರೇಕೆ? ಹೌದಾ? ಆಯ್ತು ತಗಾಗರ, ಸ್ವಲ್ಪ ನಮ್ಮ ಹುಡುಗನ ಕೇಳಿ ನಿಮ್ಗೆ ಫೋನ್ ಹಚ್ಚಿ ಹೇಳ್ತೀನಿ ತಗ. ಹಾಂ ಹಾಂ, ಮತ್ತು ಕೇಳೋಣ ನಮ್ಮ ಹುಡುಗನ ಒಂದು ಮಾತು. ಮತ್ತು ಸಾಲ ಒಳಗೆ ಬಂತಂದ್ರೆ ಮತ್ತೆ ಹೆಂಗಾರ ಮಾಡಿ ಮುಗಿಸ್ಬಿಟ್ರೆ ಆತು. ಹಾಂ, ಸರಿ ಸರಿ ಸರಿ, ಹಾಂ ಹಾಂ ಸರಿ. ಏ ಸಂದೀಪ.
ಏನಪ್ಪ?
ಹಾಂ, ಏನಿಲ್ಲ ಬಾರಪ್ಪ.
ಹಾಂ.
ಆ ಯಮನೂರಪ್ಪನ ಸಣ್ಣ ಮಗಳು ಅದಾಳಲ್ಲ.
ಯಾವ ನೂರಪ್ಪ?
ಏ, ಅದಲ್ಲೇ ನಿಮ್ಮ ಮಾವ.
ಹಾಂ ಹಾಂ.
ಹಾ, ಸಣ್ಣ ಮಗಳನ್ನ ನೀನು ಕೊಟ್ಟು ಮದುವೆ ಮಾಡ್ಬೇಕಂತಂದು ಫೋನ್ ಹಚ್ಚಿದ್ರಪ್ಪ. ಮತ್ ನಿನ್ನ ಮದುವೆಗೆ ಒಪ್ಪಿಗೆ ಐತೆ ಹೆಂಗ ಮತ್ತೆ?
ಏ ಯಪ್ಪ, ನನ್ನ ಮದುವೆ ಯಾಕ? ಫಸ್ಟ್ ತಂಗಿ ಮದುವೆ ಮಾಡೋದು, ವಯಸ್ಸು ಬಂದಳಾಕಿ.
ಯಪ್ಪ, ನಂದೇನ್ ಮದುವೆ ಮಾಡ್ತಿ? ಫಸ್ಟ್ ಅಣ್ಣನ್ ಮಾಡ, ಇನ್ನ ನಾನು ಓದ್ಬೇಕು.
ಏ, ಆ ಹುಡುಗಿನ್ನು ಓದ್ತ ತಗಲಿ, ಓದ್ಲಿ. ಮೊದ್ಲು ನೀ ಮಾಡ್ಕ್ಯಾರೋ ಮರೆ, ನೀ ಮಾಡ್ಕೊಂಡೆ ಅಂದ್ರ ನನ್ನ ತಲೆ ಮೇಲೆ ಬಾರ ಇಳ್ದಂಗ ಆಕೈತಿ ಓಯಪ್ಪ.
ಹ್ಞೂ, ಸರಿ ಬಿಡಪ್ಪ, ನಿನ್ನ ಇಷ್ಟ ನನ್ನ ಇಷ್ಟ.
ಹಾ, ಖುಷಿ ಆತಪ್ಪ ಈಗ.
ಆಕಿ ಫೋಟೋ ಏನಾರ ಐತೇನಪ್ಪ?
ಏ, ಫೋಟೋ ತಗೊಂಡು ಏನ್ ಮಾಡ್ತೀವ ಹುಚ್ಚ?
ಅಲ್ಲಿ ನೋಡ್ಬೇಕಲ್ಲಪ್ಪ, ಈಗಿನ ಕಾಲದ ಬರೀ ಫೋಟೋ ನೋಡ್ಬೇಕಂದ್ರೆ ಆಸೆ ಇರುತ್ತೆ.
ಹಾ, ಬ್ಯಾಡ, ಒಂದು ದಿವಸ ಚಲೋ ಒಳ್ಳೆ ದಿನ ನೋಡಿ ಅವ್ರ ಮನೆಗೆ ಹೋಗಿ ಬಂದ್ಬಿಡೋಣ.
ಹ್ಞೂ, ಸರಿ ಆಯಿತು, ನಿನ್ನ ಇಷ್ಟ.
ಏನಂತೆ? ಹಾ, ಅಷ್ಟು ಮಾಡ್ಬಿಡೋಣ ಹೋಗತ್ತ. ಚಲೋ ದಿನ ನೋಡಿ ಅವ್ರ ಮನೆಗೆ ಹೋಗ್ಬಿಟ್ರ ಆತ, ಫಿಕ್ಸ್ ಮಾಡಿ ಮಾಡಿಬಿಟ್ರ ಆತ.
ಹ್ಞೂ, ಸರಿ.
ಹಲೋ, ಊಟ ಆಯಿತಾ? ಏನು ಮಾಡ್ತಾಯಿದ್ದಿ? ಕಾಲೇಜ್ ಹೋಗಿಲ್ವಾ? ಯಾಕೆ?
ಓಯ್, ಒಂದು ಕೇಳ, ಒಂದು ಕಿಸ್ ಕೊಡಿ. ನೀ ಕೇಳಿದೆ ನಾ ಕೊಟ್ಟಿನಿ, ನೀ ಕೊಡಲ್ವಾ? ಸರಿ ಆಯಿತು, I love you ಅಂತಾರ ಹೇಳಿ.
ಲೇ, ಇವ್ನು ಇಟ್ಟದ ನಾವು ಇವ್ನಿಗೆ ಲವರ್ ಅದಾರ, ನಮ್ಗೆ ಒಬ್ರಾರ. ನಾವೇನು ಪಾಪ ಮಾಡಿವ ಏನು?
ಭಾಳ ಮಾಡಿ ನಮ್ಮನ್ನು ಮದುವೆಯಾಗ ಹುಡುಗಿ ಆ ದೇವ್ರ ಹತ್ರ ಬೇಡ್ಕೊಂತಿರ್ಬೋದು.
ಏನಂತ?
ನಮ್ಮನ್ನು ಮದುವೆಯಾಗ ಹುಡುಗನ್ನ ಯಾರೋ ಲವ್ ಮಾಡ್ಬಾರ್ದಂತ, ಆಗ ನಾವು ಸಿಂಗಲ್ ಆಗಿದ್ದೀವಿ.
ನಿಂದೇನು ಬಿಡಪ್ಪ, ಕನ್ಯೆ ಫಿಕ್ಸ್ ಆಗೈತಿ ನಮ್ಮ ಜೀವನನ.
ಕನ್ಯೆ ಫಿಕ್ಸ್ ಆದ್ರೆ ಇನ್ನು ಮದುವೆ ಆಗೋದು ಯಾವಾಗ ಏನದು.
ಸರಿ ಬಾಯ್.
ಯಪ್ಪ, ಏನಾತ್ ನಿನ್ನ ಲವ್ ಸ್ಟೋರಿ?
ಏಯ್, ನಮ್ಮ ಹುಡುಗಿ ನಾನು ಭಾಳ ಇಷ್ಟಪಡ್ತಾಳೆ. ನನ್ನ ಹೆಸರು ಇಲೆಕ್ಷನ್ದಾಳ.
ಮಳೆ ಬಂದಾಗ ಹುಷಾರ್ಲಿ ಪ್ರವೀಣ, ಮತ್ತು ಕೆಳಗಡೆ ಜರ್ಕೊಂಡು ಹೋಗ್ಬಿಟ್ಟೈತಿ. ಏ ಬಾ.
ನಮ್ಮ ಅಣ್ಣನ ಮೇಲೆ ಯಾರ ಕೆಟ್ಟ ದೃಷ್ಟಿನೂ ಬೀಳದೇ ಇರ್ಲಪ್ಪ.
ಅಲ್ವೇ, ಅಕಸ್ಮಾತ್ ನಾನು ಸತ್ತೋದ್ರ?
ಇನ್ನೊಂದ್ಸಲ ನಿನ್ ಬಾಯಾಗ ಮಾತು ಬಂದ್ರೆ ನಾಲಿಗೆ ಸೀಳಿ ಬಿಡ್ತು ನೋಡು.
ಅಯ್ಯೋ, ನಿನ್ನ ಪ್ರೀತಿ ಇರತ್ತನ ನನಗೇನಾಗಲ್ಲ ತಂಗಿ, ಬೇಜಾರು ಮಾಡ್ಕೋಬೇಡ. ಆ
ಆಯ್ತಣ್ಣ.
ಸಂಗೀತ,
ಏನಪ್ಪ?
ನಿಮ್ಮ ಅಣ್ಣಗ ಬುತ್ತೆಲ್ಲ ರೆಡಿ ಆಗೈತನ, ತಗೊಂಡೋಗಿ ಹೊಲಕ್ಕೆ ಹೋಗಿ ಕೊಟ್ಟು ಬಂದ್ಬಿಡವ.
ಅಡಿಗೆ ಆಗೈತೆ, ಹೋಗಿ ಕೊಟ್ ಬರ್ತೀನಿ ತಗ.
ಹಾ ಸರಿ, ಅಷ್ಟು ಮಾಡವ. ನಾನು ಸ್ವಲ್ಪ ಸ್ವಾಮಿಯಾರ್ ತಕ ಹೋಗಿ ಬರ್ತನ. ನಾಳೆ ಕನ್ಯೆ ನೋಡಕ್ ಹೋಗ್ಬೇಕಲ್ಲ, ಅದಕ್ಕ ದಿವಸ ಹೆಂಗೈತಿ ಕೇಳಿ ಬಂದ್ಬಿಡ್ತ ಒಂದಿಟ್ಟು. ನೀನು ಬುತ್ತಿ ತಂದು ಹೋಗಿ ಕೊಟ್ಟು ಬಂದ್ಬಿಡ ಆಯವ.
ಹಾ ಸರಿಯಪ್ಪ, ನೀನು ಹೋಗಿ ಬಾ, ನಾನು ಹೊಲ್ದಾಗ ಹೋಗಿ ಅಣ್ಣಗ್ ಬುತ್ತಿ ಕೊಟ್ಟು ಬರ್ತೀನಿ.
ಹಾ ಸರಿ ಸರಿ ಆಯ್ತು.
ಅಣ್ಣ ಊಟ ಮಾಡಂತಿ ಬಾ ಅಣ್ಣ.
ಯಾಕೆ ಬೇ ನೀ ಬಂದಿಲ್ಲ ಅಪ್ಪ?
ಅಣ್ಣ ಅಪ್ಪ ಏನೋ ಕೆಲಸ ಐತಂತ ಯಾವ್ದೋ ಊರಿಗೆ ಹೋದ.
ಹೌದನ?
ಹ್ಮ್.
ಏನ್ ಕಟ್ಟಿ ಉಣ್ಣಾಕ?
ಅನ್ನ ಸಾರು ಮಾಡಿದ್ದೆ.
ಬರೀ ಅನ್ನ ಸಾರು ದಿನ. ಹೊಲ್ದಾಗ ಸ್ವಲ್ಪ ದುಡಿತೀವಿ ಒಂದು ಸ್ವಲ್ಪ ಸ್ಪೆಷಲಾಗಿ ಕಟ್ಕೊಂಬರ್ಬೇಕು. ಏನು ಬರೀ ತಿನ್ನ ಅನ್ನ ಸಾರು ಅನ್ನ ಸಾರು ಅಂದ್ರೆ ಬೇಸರ ಆಗಲ್ಲ ನಮ್ಗೆ ಉಣ್ಣಾಕ.
ನನಗೆ ಮಾಡಕ್ ಬರಲ್ಲ ಅಣ್ಣ, ಅದಕ್ಕೆ
ಮತ್ತು ನಾಳೆ ಗಂಡ ಮನೆಗೆ ಹೆಂಗೆ ಮಾಡ್ತಿದ್ದಿ?
ಅಲ್ಲಿ
ಏನು ಮಾಡ್ತಿದ್ದಿ? ಇಲ್ಲಿ ಕಲ್ಕೋಬೇಕಿಲ್ಲ. ಅದೇ ಮದುವೆ ಮಾಡ್ಕೊಂಡಂಗೆ ಆಗಿದೆ, ಮಾಡಕ್ಕೆ ಬರಲ್ಲ ಅಡುಗೆನ. ನೋಡ್ದ ಇದು ಏಳು ಕಡೆ ಬಂದ ನಾನು ಆ ಟಕ ನನಗದು
ಮಾಡ್ತ ಹಾಕಿನ ಅಷ್ಟೇ. ತಗ ಬಿಚ್ಚಿ ನನ್ನ ಕೈ.
ಸಾರು ಏನು ಚಿಕನ್ ಸಾರು ಏನು ಮತ್ತು ಟಮಾಟೆ ಸಾರು ಕಟ್ಕೊಂಡ್ ಬಂದಿದೆ.
ಇವಾಗ ನಾಲ್ಕು ಮಸಿ ಐತೆ, ಹೆಂಗ್ ಚಿಕನ್ ಸಾರು ಮಾಡಕ್ ಬರುತ್ತೆ?
ಹೊರಗಡೆ ಉಣ್ತವಲ್ಲ ಹಂಗ ಇದು ಬ್ಯಾಳಿ ಸಾರು. ಹೇ ಇನ್ನು ನೀವು ಉಂಡೇನ?
ಉಂಟ ಮಾಡಿ ಬಂದೆ.
ಉಂಟ ಮಾಡಿ ಬಂದೆ, ಉಂಡು ಬಂದಿದೆ.
ಉಂಡು ಬಂದೆ.
ತಾ.
ನನಗೆ ಬೇಡ.
ತಾ, ಒಂದು ತುತ್ತು ತಗ. ಅಪ್ಪ ಎಲ್ಲಿ ಹೋಗ್ಯಾನ?
ಯಾವ್ದೋ ಕೆಲಸ ಐತಂತ ಯಾವ್ದೋ ಊರಿಗೆ ಹೋಗ್ದ.
ಹೌದು, ಎಷ್ಟೊತ್ತಿಗೆ ಬರ್ತಾನಂತೆ?
ಗೊತ್ತಿಲ್ಲ, ಏನು ಹೇಳಿ ಹೋಗಿಲ್ಲ.
ಹ್ಞೂ ಹ್ಞೂ ನಾಳೆ ಹೋಗಿ ನಾನು ಕಾಲೇಜ್ ನೀನು?
ಹೋಗ್ಬೇಕಣ್ಣ.
ಬೇ, ನಿಮ್ಮ ಕಾಲೇಜ್ನಾಗ ಯಾವ್ದಾರ ಒಂದು ನಿಮ್ಮ ಫ್ರೆಂಡ್ ಐತೆ, ಹಾಕ್ಯಂಡು ಕೊಡ್ಬೆ.
ಬರೀ ಇಂಥವೇ ನಿಂದು?
ಸ್ವಲ್ಪ ಅಣ್ಣ ಸಿಂಗಲ್ ಆಗಲ್ಲ, ಸಿಂಗಲ್ ಲೈಫಿಂದ ಮುಕ್ತಿ ಕೊಡಿಸು. ಏನು ತಂಗಿ ಸಪೋರ್ಟ್ ಮಾಡಕ್ ನೀನಂತ ತಂಗಿ?
ನಿನ್ ಮಗಕ್ಕೆ ಯಾರು ಬೀಳ್ತಾರ ಹುಡುಗಿಯರ್?
ನನ್ನ ಮಗಕ್ಕ?
ಹ್ಮ್.
ಹೆಂಗೆ ಹೀರೋ ನನಗೆ ಯಾರು ಬಿಡಗಲ್ಲ?
ಕನ್ನಡ ಮಕ ನೋಡ್ಕೊಂಡು ಯಾವಾಗನ?
ಕನ್ನಡ ಜನ ನೋಡ್ಕೊಂಡಲ್ಲ.
ನೋಡ್ಕೊಂತ ಬಾ, ನಿನಗೊಂದ ಚಂದ ಅದಿಗ್ ನೋಡು. ಯಾರಿಗೇನ ನಮ್ಮ ಅಣ್ಣಗ್ ಲವ್ ಮಾಡ್ರಿ ಅಂತ ಹೇಳಿದ್ರೆ ನನ್ನ ಮರ್ಯಾದೆನೆ ಕಮ್ಮಿ ಆಗ್ತತಿನ.
ಎದಕ್ಕ?
ಹಂಗೈದಿಗ್ ನೀನ್. ನಿನಗೆ ಅವ್ರು ಬೀಳ್ತಾರ ಇವ್ರು ಬೀಳ್ತಾರ ಅನ್ನೋದು ಆಸೆ ಬಿಟ್ಟು ಬಿಡು. ನಿನ್ ಮಕ್ಕಕ್ಕ ಕನ್ಯೆ ಸಿಗದೆ ಡೌಟು, ಇನ್ನ ಲವರ್ ಬೇರೆ ಕೇಳು.
ತಂಗಿಯರ ಕುಂದೊಂದು ಈ ಥರ ಮಾತಾಡಿದ್ನಪ್ಪ, ನೀನು ಬಲ್ಯಾರ ಎಷ್ಟು ಮಾತಾಡಪ್ಪ ಅದ.
ಮಾತಾಡ್ತಾರ.
My dear Dushman sister, sister support ಮಾಡ್ತಾರಪ್ಪ. ನೀನಂತ ಸಿಸ್ಟರ್ ನಾನು ಎಷ್ಟು ಸಪೋರ್ಟ್ ಮಾಡ್ತೀನಿ? ಪಾನಿಪುರಿ ಕೇಳಿದ್ರೆ ಪಾನಿಪುರಿ ತಂದು ಕೊಡ್ತೀನಿ, ರೈಸ್ ಕೇಳಿದ್ರೆ ರೈಸ್ ತಂದು ಕೊಡ್ತೀನಿ, ಡೈರಿ ಮಿಲ್ಕ್ ಚಾಕ್ಲೇಟ್ ಕೇಳಿದ್ರೆ ಅದನ್ನ ತಂದು ಕೊಡ್ತಾನೆ. ನಿನ್ ಕೇಳಿದ ಯಾವ್ದು ಇಲ್ಲ, ನಾನು ಎಲ್ಲ ತಂದು ಕೊಡ್ತಾನ. ನಂಗೆ ಅಣ್ಣಗೋಸ್ಕರ ಎಷ್ಟೊಂದು ಸಪೋರ್ಟ್, ಎಷ್ಟೊಂದು ಹೆಲ್ಪ್ ಮಾಡ್ತಾರೆ ನಿನ್ ಕೈ. ಬೇರೆ ಏನನ್ನ ಹೇಳು, ಮಾಡ್ತೀನಿ, ಇದೊಂದು ಬಿಟ್ಟು. ಬೇರೆ ಏನೋ ಆಸೆ ಇಲ್ಲ ನನಗೆ, ಒಂದು ಆಸೆ ಐತೆ ನೋಡವ. ಬಿಟ್ಟು ಬಿಡು, ಅದೊಂದು ಆಸೆ. ಯಾರಿದ್ರು ನೋಡಕ್ಕೆ ಬಿಡು. ಯಾರಿಲ್ಲ. ನಂಗೋಸ್ಕರ ಯಾರು ಹುಡುಗ ಸುತ್ತಾರೆ? ಸ್ವಾತಿ ಅನ್ನೋ ಹುಡುಗಿ ಇರ್ಬೇಕು, ಚಂದ ನೋಡಕ್ಕೆ. ಚಂದ ಇರೋ ಹುಡುಗಿ ಯಾರು ಸಿಂಗಲ್ ಇರ್ತಾರ? ಚಂದ ಇರೋ ಹುಡುಗಿ ಏನು ಪ್ರಪೋಸ್ ಮಾಡ್ತಾ ಇರ್ಬೋದು ಯಾರು? ನೀನಂತ ತಿಳ್ಕೊಂಡಿದ್ದೆ ಅಷ್ಟೇ. ಆಕಿಗ ಇದಾರ.
ನಮ್ದೆಂತ ಲೈಫ್, ನಮ್ಮ ಹುಡುಗರೆಲ್ಲರೂ ಬಿಜಿ ಆದ್ರಪ್ಪ, ನಮ್ಮ ಲೈಫೇ ಟ್ರ್ಯಾಕಿಗೆ ಬರಲಿಲ್ಲ.
ತಂಬ.
ತೊಳ್ಕೊಂಡ್ ಹೋಯ್ವನ.
ಹಾಂ, ಅಯ್ಯೋ ಬಾ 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 ಬಾ, ಏನು ಮಳೆ ಅಪ್ಪಿದೆ. ಹಾಂ ಹಾಂ, ಅವನ ಅವನ ಮಳೆ ಹೇಗೆ ಕಡ್ಕೊಂಬಿಡುತ್ತೆ ಅಂತ ಕೇಳಿಸಿ ಬಂದು ಹೋಗಿ ನಾ ಯಮ್ನೂರು ಫೋನ್ ಹಚ್ಚಿ ನಾಳೆ ಬರ್ತಾವಂತ ಹೇಳ್ಬಿಟ್ರ ಆತ ಅವನ ಅವನ. ಹಲೋ, ಯಮ್ನೂರನ? ಹಾಂ, ಮತ್ತೆ ಮನೆಗೆ ಬರ್ಬೇಕಂತ ಮಾಡಿದ್ದೀವಪ್ಪ, ಮತ್ತೆ ಕನ್ಯೆ ನೋಡಕ ನಾಳೆ ಚಲೋ ದಿನ ಐತಂತ. ಹಾಂ ಹಾಂ, ಕೇಳಿಸಿ ಬಂದಿದ್ದೆ, ನಾಳೆ ಚಲೋ ದಿನ ಐತಿ ಹೋಗ್ರಿ ಅಂತ ಹೇಳ್ಯಾರ. ಮತ್ತು ನಾಳೆ ಬರ್ಬೇಕಂತ ಮಾಡೀವಿ, ಮತ್ತೆ ಬಂದ್ಬಿಡ್ತೀವಿ ನೋಡಪ್ಪ. ಸರಿ, ಬರಂದ. ಆಯ್ತು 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 ತಗ, ಆಯ್ತು. ಸರಿ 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 ಸರಿ, ನಾಳೆ ಬರ್ತೀವಿ ನೋಡಾಗಾರ. ಹ್ಞೂ.
ಏನ್ ಮಳೆ ನೋಡೋಣ ಇದು?
ಮಳೆಗ ಜಾಸ್ತಿ ಅಡ್ಡಾಡಕ್ ಹೋಗ್ಬೇಡ, ಅಡ್ಡಾಡಿದಪ್ಪ ಮಳೆ ಕಿಕ್ಕಿ ನೋಡು.
ಏನ?
ಮಳೆ ಕಿ ಹಾಕಿ ನೋಡು, ಕಡ್ಲಿ ಮಳೆಗೆ ಹೆಂಗ್ ಸಿಗ್ತಾವ ಹಂಗ ಸಿಗ್ತಿ ನೋಡು.
ಹಾಂ, ಬರ್ರಿ ಬರ್ರಿ ಬರ್ರಿ. ಎಲ್ಲಿಗೆ ಹೋಗಿದ್ರಿ ಅವ?
ಅಲ್ಲಿ ಸಣ್ಣ ಹುಡುಗ ಕುಡ್ಲಿ ಬಡಕ್ ಹೋಗ್ಲಿಕ್ಕಿ.
ಹಾ, ಸಣ್ಣ ಹುಡುಗರು ಕೂಡ ಕುಂಡ್ಲಿ ಕಡ ಆಡಕ್ ಹೋದ್ರ ಇಂಥ ಮಳ್ಯಾಗ ಹೆಂಗ ತೋರ್ಸ್ಕಂದ್ರ? ಹಾ.
ಹೇಳ್ದಪ್ಪ ನಾನು ಬರಗಿಲ್ಲ ಬರಗಿಲ್ಲ ಅಂತ ಅಲ್ಲಿ ಅಡ್ಕೊಂತ ಕುಂತಾಳ.
ಏ, ಆರಾಮಿಲ್ದಂಗ ಆಕತ್ತಮ್ಮ, ತಲೆ ತೋರ್ಸ್ಕೊಬಾರ್ದ. ಹೋಗ್ ಹೋಗ್, ಒಳಗ್ ಹೋಗು.
ಏ, ಒಳಗ್ ನಡಿ.
ನಡಿ, ಒಳಗ್ ಹೋಗು.
ಇದ್ದೀನಿ ಮೇಕಪ್ ಹೋಗೈತಿ ನೋಡಿ, ಮತ್ತೆ ಮಳೆ ಅಡ್ಡಾಡಿದ್ರೆ.
ಹಾ ಸಂದೀಪ.
ಹಾ.
ಅವ್ರಿಗೆ ಫೋನ್ ಹಚ್ಚಿ ಹೇಳಿನಪ್ಪ.
ಹಾ.
ನಾಳಿದ್ದ ಬರ್ತವ ಅಂತಂದು ಹೇಳೀನಿ.
ಹಾಂ.
ನಾಳೆ ಚಲೋ ದಿನ ಐತೆ ಅಂತ ಕೇಳಿಸಿ ಬಂದೀನಿ.
ಹಾಂ.
ನಾಳೆ ಮತ್ತೆ ಹೋಗಿ ಬಂದ್ಬಿಡೋಣಪ್ಪ ಕನ್ಯೆ ನೋಡಕ.
ಹೋಗಿ ಬರಂತ.
ಹಾ, ಆಯ್ತು ತಗ ಹಾಗಾರ.
ಸರಿ.
ಹಾ, ನಾಳೆ ಎಲ್ಲ ರೆಡಿ ಆಗ್ಬಿಡ.
ಹ್ಞೂ. ಇದು ರಾತ್ರಿ ಕೆಮ್ಮಕತ್ತಿದ್ದಲ್ಲ, ಆರಾಮಿಲ್ಲ ನಿನಗೆ?
ಮತ್ತೆ ವಯಸ್ಸಾತಲ್ಲ ಹುಡುಗ, ಮತ್ತೆ ಇನ್ನೇನು?
ತೋರ್ಸಿಂದ್ರ ಬರಂಬ ಹೋಗಿ.
ಏ ಬ್ಯಾಡ, ಈಗ ಮಳೆ ಐತೈತಿ ಈಗ, ಈಗ ಆರಾಮದೀನಿ. ಈಗ ನಿನ್ನ ಮದುವೆ ಆಗ್ಬಿಟ್ರ ನಾನು ಮತ್ತೆ ಆರಾಮ್ ನೋಡಪ್ಪ.
ಹಂಗ ಇವು ದೊಡ್ಡ ಮಾವ ಸ್ವಲ್ಪ ಹೇಳ್ಬಿಡು, ದೊಡ್ಡಪ್ಪಗ ಮಾವಾಗ ಎಲ್ಲರಿಗೆ.
ಏ ಫೋನ್ ಮಾಡಿ ಹೇಳ್ಬಿಡ್ತೀನಿ ಹೋಗಿ ಈಗ. ಹಾ, ಈ ಸಂಜೆ.
ಹಾಂ, ಮತ್ತು ನಮಗೆ ಹೇಳಿಲ್ಲಪ್ಪ ಅನ್ನಂಗದ್ರ ಮತ್ತೆ.
ಏ ಮತ್ತೆ ಹಂಗ ಆಕೈತಪ್ಪ, ನೀನು ಇರೋ ತಪ್ಪ ತದೀದಿ, ನೀನಿಟ್ಟು ಮದುವೆಗೆ ಹೇಳಲ್ಲ ಅಂದ್ರೆ ಹೆಂಗೋ?
ಹಾಂ, ಹೇಳ್ಬಿಡು. ಹಾಂ, ಸರಿ.
ಹಾ ಹಾ ಹೇಳ್ಬಿಡ್ತೀನಿ ತಗ.
ಆಯ್ತು.
ಹ್ಞೂ ಸರಿ. ಹಲೋ, ಹಾ ಏನಿಲ್ಲಪ್ಪ, ಸಂದೀಪ್ಗ ಮತ್ತೆ ಯಮರಪ್ಪ ಸಣ್ಣ ಮಗಳ ಅದಾಳಲ್ಲ, ಹಾ ಆಕಿನ್ನ ನೋಡಕ ಅಂತ ಹೊಂಟೀವಿ. ಮತ್ತೆ ನೀವು ನಾಳಿದ್ದ ಚಲೋ ದಿವಸ ಐತಂತ ಮತ್ತೆ ನೀವು ಬಂದ್ಬಿಡ್ರಪ್ಪ ಹಂಗಾಸಿ, ಮತ್ತೆ ನಾವು ಹೊಂಟೀವಿ. ಹಾ ಕೆಲಸ ಐತೆ? ಹಾ ಬರ್ರಿ ಬರ್ರಿ, ನೀವು ಬರ್ರಿ, ನಾವು ಹಿಂಗೆ ಬರ್ತೇವಂತ. ಸರಿ ಸರಿ ಆಯ್ತು. ಹ್ಞೂ ಹಾಂ, ನಾನಂತ ರೆಡಿ ಆದೆ. ಈ ಹುಡ್ರು ಒಂದು ರೆಡಿ ಆಗ್ಬಿಟ್ರ ಇವನು ಮಳಿ ಒಂದು ಇವನು ಏಕ ಎತ್ತಿ ಬಿಟ್ಟೈತಿ ಇದು. ಹಾ ಏ ಸಂದೀಪ, ಸಂಗೀತ,
ಏನಪ್ಪ?
ಏ ದೌಡ್ ದೌಡ್ ರೆಡಿ ಆಗಿರಲ್ಲಮ್ಮ.
ಅಪ್ಪ ಈತಿಗೆ ಕರೆ ನೋಡಕೋತಾರ, ಇನ್ ಯಾರಿಗ್ ಹೋಗಲ್ಲ, ಅಷ್ಟು ಮೇಕಪ್ ಮಾಡ್ಕೊಳಕತ್ತಾನ ಹೆಣ್ಮಕ್ಳು ಮಾಡ್ಕೊಳಂಗ.
ಅಪ್ಪ ಹೆಂಗೆ ಕೊಡಕ ನೀ ಸಣ್ಣ
ನಿಮ್ಗೆ ಬಯಸಿದ್ರೆ ನಿಮ್ಗೆ ಸಂತೋಷ.
ತಂಗಿ, ಅಲ್ಲಿ ನಿಮ್ಮ ಅತ್ತಿಗೆ ಬಂದಿರ್ತಾಳ, ನಿಮ್ಮ ಅತ್ತಿಗೆ ಮುಂದೆ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಡ್ತಾನೆ. ನಮ್ಮ ಅಣ್ಣ ಹಿಂಗೆ, ನಮ್ಮ ಅಣ್ಣ ಹಿಂಗೆ ಅಂತ ನನ್ನ ಬಗ್ಗೆ ಆಸೆ ಮಾಡಕ್ಕೆ ಹೋಗ್ಬೇಡ ನೀ ಅಲ್ಲಿ.
ಆಯ್ತಣ್ಣ.
ಬಿಡ್ತ ನಮ್ಮ ತಂದೆ ಏನು ಮಾತಾಡ್ತಾರೆ. ಯಪ್ಪ ಮಳೆ ಐತಪ್ಪ.
ಇರ್ಲಿ ಬಾರೋ, ಏನ್ ತೋದ ಮಳೆ ಕೊಡಿತಿದೇನು? ಹಾ ಬರ್ರಿ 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 ಬರ್ರಿ, ಮನಿ ಬಂತು ಬರ್ರಿ.
ಹಾಂ,
ಅವನು ಅವನು ಹಾ ಬರ್ರಿ, ಮೆಲಕ್ ಬರ್ರಿ.
ಇಂಥ ಮಳೆ ಬೇಕಾಯ್ತು ನಿಮ್ಮ ಕನೆ ನೋಡೋದು.
ಹಾ ಬರ್ರಿ ಬರ್ರಿ. ಏ ಆ ಹುಡುಗಿ ಕರ್ಕೊಂಬರವ ಬಾ, ಮೆಲಕ್ ಬರ್ರಿ, ಕಾಲ್ ಜಾರ್ತಾವ.
ಹಾಂ ಹಾಂ, ಕರ್ಕೊಂಡು ಬಾ ಸಂಗಿ ಬಾ.
ಹಾ ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ.
ಹಾ ನಮಸ್ಕಾರ ರೀ ಬೀಗ್ರ, ನಮಸ್ಕಾರ ನಮಸ್ಕಾರ.
ಈಗ ಬಂದ್ರ?
ಹಾ ಈಗ ಬಂದ್ವಿ, ಈಗ ಬಂದ್ವಿ. ಹಾ ಬರ್ರಿ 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 ಬರ್ರಿ.
ಬರ್ರಿ ಬರ್ರಿ, ಒಳಕ್ ಬರ್ರಿ ಬರ್ರಿ ಬರ್ರಿ, ಕುಂತ್ಕರ್ ಕುಂತ್ಕರ್.
ಮತ್ತೇನ್ರಿ ಬೀಗ್ರ, ಆರಾಮದಿರಿ ಅಲ್ಲ?
ಏ ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಇಲ್ರಿ?
ಹಾ ನಾವು ಆರಾಮದೀವ್ರಿ ನಾವು.
ಮಳೆ ಒಂದು ಏಕ್ ಹಿಡ್ಕೊಂಬಿಡತ್ ನೋಡ, ಪೊಟ್ಟ ಕೈ ಬಿಡುವಲ್ತ.
ನಮ್ ಕಡೆಗೆ ಮಳಿ ಹಿಂಗ ನೋಡ್ರಿ ಅವನವನು. ಹಾ ಏನ್ ಲೇಪ್ ನಿಂದು,
ಗುಡಿಗೆಪ್ಪ.
ಕರ್ಕೊಂಬರ್ತಾರ ಇರೋ. ಏನಾರ ಮಾತಾಡೋ ಏನಾರ ಮಾತಾಡ್ತೀಯಲ್ಲ ಬೇ, ಏನೋ ಅರ್ಜೆಂಟು.
ಇಲ್ಲಪ್ಪ, ಅರ್ಜೆಂಟ್ ಐತಿ.
ಏನೋ ಕೇಳ್ತಾನಲ್ರಿ ಅಳಿಯ.
ಇಲ್ಲ ಆಡ್ರಿ, ನಮ್ಮ ಹುಡುಗ ಹಂಗ ಕೇಳಕತ್ತಿದ್ದ, ಹೆಂಗ ಏನ್ ಮನಿ ಎಲ್ಲ ಭಾರಿ ಐತಿ ಹಂಗಿಂಗಂತ ಕೇಳಕತ್ತಿದ್ದ. ಹಾ ಭಾರಿ ಚಲೋ ಇದ್ರಿ ಎಲ್ಲ.
ಬಾರಮ್ಮ, ಕುಂತ್ಕ ಬಾ. ಏನಮ್ಮ, ಹುಡುಗ ಇಷ್ಟ ಆದ್ನಾ ನಿನಗೆ?
ನಡಿ ನಡಿ ನಡಿ.
ತಂಗಿಯೇ ತಂಗಿಯೇ ನನ್ನ ಜಗಂಟಿ ತಂಗಿಯೇ, ಊಟ ಮಾಡು.
ನನಗ್ ಬೇಡ.
ಎದಕ್ಕೆ?
ದೇವ್ರ ಮೋಸ ಮಾಡಿದ.
ಏನ್ ಮೋಸ ಮಾಡಿದೀನಿ ದೇವ್ರು?
ಅತ್ತಿಗೆ ಬಗ್ಗೆ ಒಂದ್ ಹರಕೆ ಹೊತ್ಕೊಂಡಿದ್ದೆ, ಆಸೆ ನೆರವೇರ್ಲಿಲ್ಲ.
ಹೇ ಹುಚ್ಚಿ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತಿ? ನಿಮ್ಮ ಅತ್ತಿಗೆ ಸಿಕ್ಕಳದ, ಇದು ಖುಷಿ ಪಡ್ಬೇಕು, ಖುಷಿ ಪಡಂತ ವಿಚಾರ ಇದೆ. ಊಟ ಮಾಡ.
ನಾನು ದೇವರಲ್ಲಿ ಆ ಥರ ಬೇಡ್ಕೊಂಡಿಲ್ಲ,
ಯಾವ ಥರ ಬೇಡ್ಕೊಂಡಿದ್ದಿ?
ನಿನಗೆ ಹುಡುಗಿ ಸಿಗಬಾರ್ದಂತ ಬೇಡ್ಕೊಂಡಿದ್ದೆ.
ಅಪ್ಪೋ ಮಿತ್ರದ್ರೋಹಿ, 20-21 ವರ್ಷ ಆದ್ಮೇಲೆ ಒಂದು ಅಪರೂಪ ಹುಡುಗಿ ಸಿಕ್ಕಳ, ಅದನ್ನ ಸಿಗ್ಬೇಡ ಅಂತ ಬೇಡ್ಕೊಂಡೆನ? ಯಾಕೆ ಆ ಥರ ಬೇಡ್ಕೊಂಡಿ?
ನನಗೆ ಗೊತ್ತೇಳು, ಅಣ್ಣ ತಂಗಿ ಸಂಬಂಧ ಅತ್ತಿಗೆ ಬಂದ ಗೋವಿಂದ ಅಂತ.
ಏನ್ ಗೊತ್ತೈತಿ ನಿನಗೆ? ಅಪ್ಪೋ, ನಮ್ಮ ತಂಗಿ ಇಷ್ಟೆಲ್ಲ ವಿಚಾರ ಮಾಡಕೈತೇನ? ಇಷ್ಟೆಲ್ಲ ವಿಚಾರ ಮಾಡೋ ಅಂತ ದೊಡ್ಡ ಮನುಷ್ಯ ಹೇಳೋಗಾದ್ರನ? ಊಟ ಮಾಡ್ತದ?
ಬೇಡ.
ಏನ್ ನೀನು ಆಯ್ತು ಸರಿ, ಊಟ ಮಾಡೋದು ಈಗ.
ಹಲೋ, ಹಾ ಎಲ್ಲಿದೀಯಪ್ಪ ತಮ್ಮ? ಅಲ್ಲಲ್ಲಿ ಗಡ್ಡಿ ಕುಂಟಿ ಒಡೆ ಕೇಳೀನಿ, ಯಾವಾಗ ಬರ್ತಿದಿ ಯಾವಾಗಿಲ್ಲಲೇ? ಅಲ್ಲಲ್ಲಿ ನೀ ಬಂದರ ಬರ್ತಿಲ್ಲಲೇ ಅಪ್ಪ. ಅದ್ನಾರ ಹೇಳಿ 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 ಸಾಕಾಗಿ ಹೋತು. ಅವು ಕಸ ಬೆಳೆದೋಗ್ಯವು, ಯಾವಾಗ ಬರ್ತೀವಿ ಹೊಡ್ಯಾಕ? ಏ ನೀ ಮಾತ್ರ ನಡ್ರೆ, ಈಗ ಹೊಲ ಮಾಡ್ಬೇಕ ಮಾಡಬಾರ್ದು ಅನ್ಸ್ಬಿಟ್ಟತ್ತೆ ಅವನ ಗಳೆ ಸಲುವಾಗಿ. ಸರಿ ಸರಿ, ಬೇಗ ಬೇಗ ಬಾ. ಹಾ ಸರಿ ಬಾ, ಬಂದು ನೋಡ್ದು ಕೊಡಪ್ಪ ಮರೆ. ಹಾ ಸರಿ ಬಾ. ಎಲ್ಲ ಸಾಕಾಗಿ ಹೋಯ್ತು ನಮಗೆ. ಏ ಸಂಗೀತ,
ಏನಪ್ಪ?
ಬಾರಮ್ಮ ಇಲ್ಲಿ.
ಏನಪ್ಪ?
ನೋಡಮ್ಮ, ಅಲ್ಲಿ ಹೊಲ್ದಾಗ ಗಾಡಿ ಕುಂಟಿ ಹೊಡ್ಯಾಕ್ ಬರ್ತಾರವ, ನಿಮ್ಮಣ್ಣ ಹೊಲ್ದಾಗ ಹೋಗಾನ. ದೌಡ್ ದೌಡ್ ಅಡ್ಗೆ ಮಾಡಿ ಸ್ವಲ್ಪ ಆತಗ ಬುತ್ತಿ ಕಟ್ಟಿ ಬಿಡವ.
ಆಯ್ತಪ್ಪ.
ಹಾ ಸ್ವಲ್ಪ ಬೇಗ ಮಾಡಿ ಬಿಡಿ ಅವ.
ಆಯ್ತಪ್ಪ.
ಸಂಗೀತ,
ಏನಪ್ಪ?
ಅಡಿಗೆ ಮಾಡಿದೇನೆ ಅವ?
ಆಯ್ತಪ್ಪ.
ಈ ಹುಡುಗ ಎತ್ತಾಗ ಹೋದ ಎತ್ತಾಗಿಲ್ಲ. ನೀನು ಏ ಹುಡುಗ ಎಲ್ಲಿಗೆ ಹೋಗಿದ್ದಿ? ನೋಡ, ಅಲ್ಲೇ ಗಡ್ಡಿ ಕುಂಟಿ ಹೊಡ್ಯಾಕ್ ಬರ್ತಾರ ಹೊಲ್ದಾಗ, ಬಡ ಬಡ ಹೋಗು.
ಹಾಂ ಸರಿ ತಗೋಪ್ಪ.
ಸಂಗೀತ,
ಏನಪ್ಪ?
ಅಡಿಗೆ ಆತನೇವ?
ಹ್ಞೂನಪ್ಪ ಆಯ್ತು.
ಬಡ ಬಡ ಬುತ್ತಿ ಕಟ್ಟಿ ಹೊಲ್ದಾಗ ಹೋಗಾನ.
ಹ್ಞೂನಪ್ಪ.
ಏಯ್ ಬಡ ಬಡ ಹೋಗ್ ನೀನು.
ಸರಿ ತಗೋಪ್ಪ ಹೋಗೋಣ.
ಬರೀ ಇದಾತಿ ಹುಡುಗ, ನೀ ಏನ್ ಮಾಡ್ತಾವ ಏನಿಲ್ಲ, ನೀನ ಸಾಕಾಗಿ ಹೋಗಿತ್ತಪ್ಪ ನಮ್ಗಂತ್ರ.
ತಗಣ್ಣ. ಯಾಕೋ ಬೇಜಾರಲ್ಲಿದೆಯಾ ಅಣ್ಣ?
ಮನೆಗೆ ಬಂದ್ರೆ ಈಗ ಮನೇಲಿ ಹೊಲಕ್ಕೂ ಹೊಲಕ್ಕೂ ಅಂತ ಏನು ಕಟ್ಟಕ್ಕೆ ಕೊಡ್ತಾನೆ, ಮನೆಗೆ ಇರ್ಬೇಕು ಇರ್ಬಾರ್ದು ನಂಗೆ ನಾನು.
ಏನೋ ಮಾತಾಡ್ಬೇಕು ಬಾ ಅಂದಲ್ಲ, ಏನದು?
ಏನು ಊರಾಗ ಸರಿ ಮಾತಾಡ್ಸಿರ ಮಾತಾಡಗಲ್ಲ, ಫೋನ್ ಹಚ್ಚಿರ ಫೋನ್ ಎತ್ತಗಲ್ಲ. ನಿನಗೆ ಈ ಮದುವೆ ಇಷ್ಟ ಐತಿಲ್ಲ ಅದನ್ನ ಹೇಳ್ಬಿಡತ್ತಾಗ.
ನೀ ಇಷ್ಟ ಇರ್ಲಿಕ್ಕಂದ್ರೆ ನೀನು ಮದುವೆ ಆಗಿ ನಾ ಯಾಕೆ ಒಪ್ಕೋತಿದ್ನಿ? ಇಷ್ಟ ಇದ್ದಿದ್ಕಲ್ಲ ಒಪ್ಕೊಂಡಿರೋದು. ಅಲ್ಲೆಲ್ಲ ಮಂದಿ ಇರ್ತಾರಲ್ಲ, ಅದಕ್ಕೆ ನಾನು ನಿನಗೆ ಮಾತಾಡ್ಸಲ್ಲ.
ಮಂದಿದ್ರ ನಿನ್ನ ಬಜಾರ್ ಕೂಡ ಮಾತಾಡ್ತೀಯ? ನಾನು ನಿನ್ನ ಮದುವೆ ಹೋಗಣ, ನನ್ನ ಜೊತೆ ಮಾತಾಡಾರ್ದ ಮತ್ತೆ ಜೊತೆ ಮಾತಾಡ್ತಿ?
ನೋಡು, ಮದುವೆ ಆಗೋರ್ಗು ಸ್ವಲ್ಪ ಕಾಯಿ, ಆಮೇಲೆ ನಾನೇ ನಿನ್ನ ಮಕ್ಕಳ ತಾಯಿ.
ಹೌದಾ ನಾಯಿ?
ಹಲೋ.
ಹಲೋ.
ಎಲ್ಲಿದ್ದೀರಾ?
ಇಲ್ಲೇ ಹೊಲ್ದಾಗಿದ್ನೆ.
ಸ್ವಲ್ಪ ದೇವಸ್ಥಾನಕ್ಕೆ ಹೋಗೊಂಡು ಬರ್ತೀರಾ?
ಇಲ್ರಿ, ಸ್ವಲ್ಪ ಹೊಲ್ದಾಗ ಕೆಲಸ ಐತಿ, ಬರೋಕ್ಕಾಗಲ್ಲ, ನೀವು ಹೋಗಿ ಬಂದ್ಬಿಡ್ರಿ.
ರೀ ಬರ್ರಿ, ಹಂಗ್ಯಾಕೆ ಮಾಡತ್ತೀರಿ?
ಸರಿ, ಹಂಗಾರ ಎಲ್ಲಿದ್ರಿ?
ಇಲ್ಲೇ ನಿಮ್ಮ ಹೊಲ್ದ ಹತ್ರ ಅದೀನಿ, ಬರ್ರಿ.
ಹ್ಞೂ ಸರಿ.
ಸರಿ.
ಸಂಗೀತ,
ಏನಣ್ಣ?
ನಿಮ್ಮ ಅತ್ತಿಗೆ ದೇವಸ್ಥಾನಕ್ಕೆ ಹೋಗತ್ನ ಬಾ ಅಂತ ಕರೆದಾಳ, ಅವಕ್ಕೊಂದು ಅಪ್ಪಗೆ ಹೇಳ್ಬೇಡ.
ಬ್ಯಾಡಣ್ಣ, ಏನೋ ನನ್ನ ಮನ್ಸು ಬ್ಯಾಡ ಅಂತಂತ.
ಬೇ ಒಳ್ಳೆ ಕೆಲ್ಸಕ್ಕೆ ಹೊಂಟೀನಿ, ಖುಷಿ ಬಿಡು, ಅರಮನ್ಸ್ ಮಾಡಕ್ಕೆ ಹೋಗ್ಬೇಡ.
ಬ್ಯಾಡಣ್ಣ.
ಏಯ್ ಹೋಗ್ಕೊಂಡು ಅಪ್ಪಗೆ ಹೇಳಕ್ ಹೋಗ್ಬೇಡ.
ಹ್ಞೂ ಸರಿ.
ನಾ ಹೋಲ.
ಹೋಗ್ಬೇಕಾದ್ರೆ ಹೋಗ್ನಿ ಅಂತ ಹೇಳ್ಬಾರ್ದು, ಹೋಗಿ ಬರ್ತನಂತ ಹೇಳ್ಬೇಕು.
ಹ್ಞೂ ಹೋಗಿ ಬರ್ತನಕ್ಕ, ನಾನೇನು ದೂರ ಊರಿಗೆ ಹೊಂಟಿಲ್ಲ, ಇಲ್ಲೇ ಪಕ್ಕದ ಊರಿಗೆ ಹೊಂಟೀನಿ.
ನನ್ನ ಸಮಾಧಾನಕ್ಕಾಗ್ಲಿ ಹೇಳಿ ಹೋಗು.
ಆಯ್ತವ, ಹೋಗಿ ಬರ್ತೀನಿ, ಸಮಾಧಾನ ಆತ? ಹೌದು, ಇವತ್ತಾಕೆ ದೇವಸ್ಥಾನಕ್ಕೆ ಬಂದೆ?
ಏನಿಲ್ಲ, ನನ್ನ ಮದುವೆ ಆಗೋ ಮುಂಚೆ ನಾನು ಹುಡ್ಗನ ಜೊತೆ ದೇವಸ್ಥಾನಕ್ಕೆ ಬರ್ಬೇಕನ್ನೋ ಆಸೆ, ಅದಕ್ಕೆ ಬಂದೆ.
ದೇವ್ರಿಗೆ ಏನು ಬಿಡ್ಕೊಂಡಿದ್ದೆ ನಮ್ಮ ಹುಡುಗನ ಕರ್ಕೊಂಬರ್ತೀನಿ ದೇವಸ್ಥಾನಕ್ಕಂತ.
ಹ್ಞೂ ಮತ್ತೆ.
ಹ್ಞೂ ಹ್ಞೂ ಸರಿ, ಮದುವೆ ಯಾವಾಗನ?
ಯಾವಾಗಂತ ಯಾವಾಗ?
ಹಾಂ ಹಾಂ, ಮತ್ತು ನಿಮ್ಮಪ್ಪ ಏನಂದ?
ನಮ್ಮಪ್ಪ ಏನಂತಾನ, ನಿಮ್ಮ ಅಪ್ಪನ ಜೊತೆ ಮಾತಾಡ್ತಾನ, ನನ್ನ ಜೊತೆ ಏನು ಮಾತಾಡ್ತಾನ?
ನೋಡೋ, ಆದಷ್ಟು ಬೇಗ ಮದುವೆ ಬೇಡ, ಭಾಳ ದಿನ ಬಿಡೋದು ಬೇಡ.